ಆದಂತಹ ರಮೇಶ್ ಗೌಡ್ರೆ, ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ ಅರುಣ್ ರವರೇ, ಉಪಾಧ್ಯಕ್ಷರಾದಂತಹ ಸೋಮಸುಂದರ್ ಅವರೇ ಹಾಗೂ ಗೌರವ ಅಧ್ಯಕ್ಷರಾದಂತಹ ರವಿ ಕೃಷ್ಣಾರೆಡ್ಡಿ ಅವರೇ, ಇವತ್ತು ಒಂದು ಶುಭ ದಿನ. ಮಳವಳ್ಳಿ ತಾಲೂಕು ಘಟಕಕ್ಕೆ ಕಚೇರಿಯನ್ನ ಉದ್ಘಾಟನೆ ಮಾಡ್ತಿರುವಂತದ್ದು. ಮಳವಳ್ಳಿ ತಾಲೂಕು ಘಟಕದವರಿಗೆ ಶುಭಾಶಯಗಳನ್ನು ಹೇಳ್ತಾ, ಹಾಗೇನೆ ಪಕ್ಷದ ಹಿಂದೆ ಕಾರ್ಯಾಧ್ಯಕ್ಷರಾಗಿದ್ದಂತಹ ಎಸ್ ಎಚ್ ಲಿಂಗೇಗೌಡರನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನಿಸಿರುವುದಕ್ಕೆ ಧನ್ಯವಾದಗಳು. ಪಕ್ಷದ ಕಚೇರಿ ಸ್ಥಾಪನೆ ಆಗಿರುವಂತದ್ದು ಒಳ್ಳೆಯ ವಿಚಾರ. ಹಲವಾರು ಸಂದರ್ಭಗಳಲ್ಲಿ ನಾವು ನಿರಂತರವಾಗಿ ಹೇಳ್ತಾ ಇರ್ತೇವೆ, ಕಚೇರಿ ಸ್ಥಾಪನೆ ಮಾಡುವಂಥದ್ದು ದೊಡ್ಡ ವಿಚಾರ ಅಲ್ಲ, ಅದನ್ನ ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗುವಂಥದ್ದು, ಮತ್ತೆ ಆ ಸಂದರ್ಭದಲ್ಲಿ ಆ ಏನು ಕಚೇರಿ ಇರುತ್ತೆ ಅದನ್ನ ನಿರಂತರವಾಗಿ ತೆರಿತಾ ಇರುವಂತದ್ದು. ಕೇವಲ ಕಚೇರಿ ಉದ್ಘಾಟನೆ ಮಾಡಿದೀವಿ, ಅಲ್ಲಿ ತೆರೆದಿದೀವಿ, ಅಲ್ಲಿಗೆ ಇವತ್ತಿಗೆ ಮುಗಿಬಾರ್ದದು. ಪ್ರತಿದಿನ ಅದು ಓಪನ್ ಇರಬೇಕು. ಯಾವುದೋ ಒಂದು ಸಂದರ್ಭದಲ್ಲಿ ಒಂದು ಬೋರ್ಡ್ ಹಾಕ್ಬಿಡಿ, ಇಷ್ಟೊತ್ತಿಂದ ಇಷ್ಟೊತ್ತಿಗೆ ಕಚೇರಿ ತೆರೆದಿರುತ್ತೆ ಅಂತ ಅಂದ್ಬಿಟ್ಟು. ಆ ಸಂದರ್ಭಕ್ಕೆ ಜನ ಒದ್ದಿಸ್ಕೊಂಡು ಬರ್ತಾರೆ. ಆ ಸಮಯದಲ್ಲಿ ಯಾರು ಒಬ್ರು ಇರ್ಬೇಕು, ಯಾರೋ ಬಂದವ್ರಿಗೆ ಅದನ್ನ ಅಲ್ಲಿ ಕೂತ್ಕೊಂಡು ಮಾತಾಡುವಂತದಕ್ಕೆ ಒಂದು ವಾತಾವರಣ ಇರಬೇಕು, ಅಲ್ಲಿ ಅವಕಾಶಗಳಿರ್ಬೇಕು. ಆ ರೀತಿ ಒಂದು ವ್ಯವಸ್ಥೆಯನ್ನ ದಯವಿಟ್ಟು ಕಲ್ಪಿಸ್ಕೊಳ್ಳಿ, ಮಾಡ್ಕೊಳ್ಳಿ. ಕೇವಲ ಉದ್ಘಾಟನೆ ಮಾಡಿ ಈ ತರದೊಂದು ಫಂಕ್ಷನ್ ಮಾಡಿ ಅದು ಯಾವತ್ತೋ ತಿಂಗಳಿಗೆ ಅಮಾವಾಸ್ಯೆಗೋ ಹುಣ್ಣಿಮೆಗೋ ತೆಗೆಯುವಂತ ಕೆಲಸ ಆಗ್ಬಾರ್ದು. ಪ್ರತಿದಿನ ಯಾವತ್ತಾರು ಇರಲ್ವಾ, ಅಲ್ಲಿ ಬೋರ್ಡ್ ಹಾಕಿ, ಇಂಥ ದಿನ ಇವತ್ತು ಇರ ಇರೋದಕ್ಕಾಗಲ್ಲ, ಇಂಥ ಇಂಥ ನಂಬರ್ನ ಸಂಪರ್ಕಿಸಿ ಅಂತ ಅಂದ್ಬಿಟ್ಟು ಒಂದು ನಂಬರ್ ಹಾಕ್ಬೇಕು, ಮತ್ತೆ ಸಮಯ ನಿಗದಿ ಮಾಡಬೇಕು. ಇದು ಒಂದು ಕಟ್ನಿಟ್ಟಾಗಿ ಶಿಸ್ತಾಗಿ ಪಾಲನೆ ಮಾಡಬೇಕಾಗಿರುವಂತದ್ದು. ಈ ಸಂದರ್ಭದಲ್ಲಿ ಈ ಕಚೇರಿಗೆ ಸ್ಥಳಾವಕಾಶವನ್ನು ಕೊಟ್ಟಿರುವಂತದ್ದು ಯಾರು? ರೂಪಾ ಅವರ ರೂಪಾ ಅವ್ರಿಗೂ ಕೂಡ ಪಕ್ಷದ ವತಿಯಿಂದ ಧನ್ಯವಾದಗಳು. ಹಾಗೇನೆ ಇದು ಊರಿಂದ ಬಹಳ ದೂರ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಮುಚ್ಚಬೇಕು ಅಂತ ಅಲ್ಲ, ಜನನಿಬಿಡ ಪ್ರದೇಶ ಇವತ್ತೇನು ಪಾದಯಾತ್ರೆಯನ್ನು ಆರಂಭ ಮಾಡಿದ್ವಿ, ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಸಮೀಪದಲ್ಲಿ ಅಥವಾ ತಾಲೂಕು ಕಚೇರಿಗೆ ಸಮೀಪದಲ್ಲಿ ತುಂಬಾ ಜನ ಓಡಾಡುವಂತ ಪ್ರದೇಶದಲ್ಲಿ ಪಕ್ಷದ ಕಚೇರಿ ಆಗ್ಲಿ ಅಂತ ಅಂದ್ಬಿಟ್ಟು ಕೂಡ ಹಾರೈಸ್ತೀನಿ. ಇದು ಇನ್ನು ದೊಡ್ಡದಾಗಿ ಬೆಳಿಬೇಕು, ಆ ನಟ್ಟಿಗೆ ಆ ಮಟ್ಟಿಗೆ ನೀವೆಲ್ಲ ಚಟುವಟಿಕೆಯನ್ನ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಪಕ್ಷ ಸಂಘಟನೆ ಆಗ್ಬೇಕು, ನಿರಂತರವಾಗಿ ಬೆಳೀತಾ ಹೋಗ್ಬೇಕು, ಜನರಿಗೆ ಏನು ಭ್ರಷ್ಟಾಚಾರ ಇದೆ ಅದನ್ನ ಅದರಿಂದ ಮುಕ್ತಿ ಕೊಡಿಸುವಂತ ಒಂದು ಕೆಲಸವನ್ನ ನೀವೆಲ್ಲ ಸೇರಿ ಮಾಡಬೇಕು. ಅದೇ ರೀತಿ ಪಕ್ಷ ಹೆಚ್ಚಿಗೆ ಸಂಘಟನೆ ಆಗ್ತಾ ಆಗ್ತಾ ಜನ ಜಾಸ್ತಿ ಬರ್ತಾರೆ, ಜನರಿಗೆ ಸ್ಪಂದನೆ ಮಾಡುವಂತ ಕೆಲಸ ನಿರಂತರವಾಗಿ ನಡೀತಾ ಇರಲಿ. ಭ್ರಷ್ಟಾಚಾರವನ್ನ ನಾವು ತೊಲಗಿಸುವಂತ ಒಂದು ಕೆಲಸವನ್ನ ಆ ಮೂಲಕ ನಾಡಿನ ಅಭಿವೃದ್ಧಿಗೆ ಮತ್ತೆ ಜನರಲ್ಲಿ ಸಮಾನತೆಯನ್ನ ತರುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಪ್ರತಿನಿತ್ಯ ಪೊಲೀಸ್ ಕೇಸ್ಗಳು ಕಳೆದ ಸುಮಾರು ಒಂದು ಒಂದೂವರೆ ತಿಂಗಳಲ್ಲಿ ಹತ್ತದ್ನೈದು ಕೇಸ್ಗಳು ನಿರಂತರವಾಗಿ ಪ್ರತಿ ವಾರಕ್ಕೂ ಒಂದೊಂದು ಕೇಸ್ಗಳು ಪಕ್ಷದವ್ರ ಮೇಲೆ ಬರ್ತಾ ಇದೆ. ಹಳೆಯದನ್ನ ಯಾವ್ಯಾವ್ದೋ ನಾಲ್ಕು ವರ್ಷದಲ್ಲಿ ಬಿಜಾಪುರದಲ್ಲಿ ನಾಲ್ಕು ವರ್ಷದ ಹಿಂದೆ ಆಗಿರುವಂತ ಒಂದು ಘಟನೆಯನ್ನ ಹುಡುಕೊಂಡು ಈಗ ಕೇಸ್ ಹಾಕಿದ್ದಾರೆ. ಮೊನ್ನೆ ಅಲ್ಲಿ ಹಾಸನದಲ್ಲಿ ಟೋಲ್ ಅಲ್ಲಿ ಹಿಡಿದಂತ ಮಣಿವಣ್ಣನ್ ಇದರಲ್ಲಿ ನಿನ್ನೆ ಏನೋ ನೋಟಿಸ್ಗೆ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ರೆಡಿ ಮಾಡ್ಕೊಂಡಿದಾರಂತೆ. ಹೀಗೆ ಹಳೆಯ ವಿಚಾರಗಳನ್ನು ಇಟ್ಕೊಂಡು ಇವ್ರನ್ನ ಬಗ್ಬಡಿಬಹುದು, ಇವ್ರನ್ನ ರೌಡಿ ಶೀಟರ್ ಮಾಡಬಹುದು, ಆದ್ರಿಂದ ಇವ್ರನ್ನ ಎಲ್ಲ ನಮಗೆ ಕೊಡೋ ಪಾಠವನ್ನ ನಾವು ತಪ್ಪಿಸ್ಕೊಳ್ಬಹುದು ಅಂತ ಅಂದ್ರೆ ಅದು ತಪ್ಪು, ಅದು ಭ್ರಮೆ. ಕೆ ಆರ್ ಎಸ್ ಪಕ್ಷದವ್ರು ನಾವೆಲ್ಲ ಅಂತದಕ್ಕೆ ಹೆದರ್ತೀವಾ? ಮನೇಲಿ ಕೂತ್ಕೋತೀವಾ? ಇನ್ನೂ ಜಾಸ್ತಿ ಮಾಡ್ತೀವಿ. ಒಂದಷ್ಟು ಕಾರ್ಯವಿಧಾನ ಬದಲಾಗುತ್ತೆ ಹೊರತು ಅವ್ರಿಗೆಲ್ಲ ಎದುರ್ಕೊಂಡು ನಾವು ಮನೇಲಿ ಕೂತ್ಕೊಳ್ಳುವಂತವ್ರಲ್ಲ. ಈ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿಗೆ ಜನ ಕರ್ಕೊಂಬಂದು ಪಕ್ಷಕ್ಕೆ ಸೇರಿಸುವಂತ ಒಂದು ಕೆಲಸವನ್ನ ನಿರಂತರವಾಗಿ ಮಾಡಿ ನಾವು ಅನೇಕ ವಿಚಾರಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಮಾಡಬೇಕು. ಹಳ್ಳಿ ಹಳ್ಳಿಗೆ ಹೋಗ್ಬೇಕು, ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ತಾ ನೀವು ಹಳ್ಳಿಗಳಿಗೆ ಹೋಗೋದಕ್ಕೆ ಒಂದು ವೇದಿಕೆನ ಅಥವಾ ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ಕೊಳ್ಬೇಕಷ್ಟೇನೆ. ಅಲ್ಲಿ ಜನರನ್ನ ಮಾತಾಡ್ಸೋದಕ್ಕೆ ಒಂದು ವಿಚಾರಗಳನ್ನ ಸೃಷ್ಟಿ ಮಾಡಿಕೊಂಡು ನಾವು ಹೋಗ್ಬೇಕು. ಆ ಮೂಲಕ ಅವ್ರನ್ನ ಅಲ್ಲಿ ಪ್ರೇರೇಪಿಸಿ ಅಲ್ಲಿಯ ಏನು ಅವ್ಯವಸ್ಥೆಗಳಿದಾವೆ, ಲಂಚಾವತಾರ ಇದೆ, ಅದನ್ನ ತಡೆ ಮಾಡೋದಕ್ಕೆ ಅವ್ರ ಮೂಲಕನೇ ನಾವು ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಪಕ್ಷವನ್ನ ಸಂಘಟನೆ ಮಾಡಿ ನಿರಂತರವಾಗಿ ಇದು ಇನ್ನೂ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಾಗ್ಲಿ ಹಳ್ಳಿ ಹಳ್ಳಿ ಮಟ್ಟದಲ್ಲಿ, ಮಂಡ್ಯದಲ್ಲಿ ಮತ್ತೆ ಮಳವಳ್ಳಿನಲ್ಲಿ ಪ್ರತಿ ಹಳ್ಳಿನಲ್ಲೂ ಕೆಆರ್ಎಸ್ ಪಕ್ಷದ ಸೈನಿಕರು ಇರಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ, ಮೊನ್ನೆ ರಘುಪತಿ ಭಟ್ರು ಅವ್ರಿಗೆ ಹಲವಾರು ವಿಚಾರಗಳು ಬರ್ತಾ ಇರುತ್ತೆ, ತಕ್ಷಣ ಅವ್ರಿಗೆ ಮರ್ತೋಗುತ್ತೆ ಅಥವಾ ಇನ್ನೊಂದೆಲ್ಲೋ ಕಳೆದೋಗುತ್ತೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿ ಹೇಳ್ತಿದ್ರು. ಹಳ್ಳಿಗೊಂದು ಸೈನ್ಯ, ಕೆ ಆರ್ ಎಸ್ ಸೈನ್ಯ ಅಂತ ಅಂದ್ಬಿಟ್ಟು ನಾವು ಮಾಡಬೇಕು ಅಂತ ಅಂದ್ಬಿಟ್ಟು ಪ್ರತಿ ಹಳ್ಳಿನಲ್ಲೂ ಒಂದು ಕೆ ಆರ್ ಎಸ್ ಸೈನ್ಯವನ್ನ ನಾವು ಕಟ್ಟಬೇಕು, ಆ ನಿಟ್ಟಿನಲ್ಲಿ ನಾವು ಒಂದು ಕರೆಯನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಿದ್ರು. ಒಳ್ಳೆ ವಿಚಾರ, ಅವರು ನೀವು ಯೋಚನೆ ಮಾಡಿ ಅಂತಿದ್ರು. ನಾವು ಅದಕ್ಕೆಲ್ಲ ಚಾಲನೆ ಕೊಡಬೇಕು, ಮಾಡಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ ಅಂತ ಹೇಳ್ತಾ ಈ ಒಂದು ಉದ್ಘಾಟನೆಗೆ ಆಹ್ವಾನ ಮಾಡಿದ್ದಕ್ಕೆ ಮತ್ತೆ ನನ್ನ ಮಾತುಗಳನ್ನ ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ. Thank you.
Sir ಅವ್ರ ಫೋನ್ ಬರ್ತೈತಿ.
ಧನ್ಯವಾದಗಳು ಸರ್. ಈಗ ರಾಮನಗರ.